ನೋಡಿ, ರಾಮ ಮಂದಿರ ಉದ್ಘಾಟನೆ ವಿಷಯದಲ್ಲಿ ಶಂಕರಾಚಾರ್ಯರು ಬಹಳ ಚೆನ್ನಾಗಿ ಮಾತಾಡಿದ್ದಾರೆ, ಸ್ಪಷ್ಟವಾಗಿ ಹೇಳಿದ್ದಾರೆ. ಯಾವುದೇ ದ್ವಂದ್ವ ಇಲ್ಲದೆ ಶಂಕರಾಚಾರ್ಯರು ಆ, ಏನು ಅವ್ರದ್ದು ವಿಷಯಗಳನ್ನೋದನ್ನ ಹೇಳಿದ್ದಾರೆ. ಶಂಕರಾಚಾರ್ಯರೇ ಹೇಳಿದ ಮೇಲೆ ಅದ್ರ ಮೇಲೆ ನಾನು ಇನ್ನು ಎಕ್ಸ್ಟ್ರಾ ಆ್ಯಡ್ ಮಾಡಲಿಕ್ಕೆ ನಾನು ಹೋಗೋದಿಲ್ಲ. ಈಗ ರಾಮ ಮಂದಿರ ಅವ್ರು ಕಟ್ಟಿದ್ದಾರೆ, ಕಟ್ಟಲಿ, ನನಗೇನಾದ್ರಲ್ಲಿ ಆ ವಿಷಯದಲ್ಲಿ ಆ, ನಮ್ಮದು ವಿಚಾರ ಬೇರೆ ಇದೆ, ಅವ್ರದ್ದು ವಿಚಾರ ಬೇರೆ ಇದೆ, ಏನಾದರೂ ಆಗಲಿ. ಆದರೆ ರಾಮ್ ವಿಚಾರ ತಾವು ಕಟ್ಟಬೇ ರಾಮ ಮಂದಿರ ವಿಚಾರ ತಾವು ಕಟ್ಟಬೇಕು, ಕಟ್ಟಿದ್ದೀರಾ, ಸಂತೋಷ. ಆದರೆ ನಮ್ಮ ಹೊಟ್ಟೆಪಾಡ್ದು ಏನು ಮಾಡಿದ್ದೀರಾ ಹೇಳಿ? ಅನ್ಎಂಪ್ಲಾಯ್ಮೆಂಟ್ಗೆ ಏನು ಮಾಡಿದ್ದೀರಾ ಹೇಳಿ? ನಾವು ಬದುಕಲು ಬೇಕು, ಹೌದಾ ಇಲ್ವೋ? ನನ್ನ ಸಂಸಾರನ ಸಾಕಬೇಕು, ಹೌದಾ ಇಲ್ವಾ? ಬೆಲೆ ಏರಿಕೆ ಇವತ್ತು ಕಿತ್ತು ತಿನ್ನುತ್ತಾ ಇದೆ ಜನಗಳನ್ನ. ಸಂಪಾದನೆ ಮಾಡಿ ದುಡ್ಡೆಲ್ಲ, ಆದಾಯ ಎಲ್ಲ ಇವತ್ತು ರೇಟು ರೈಸ್ಗೆ ಹೋಗ್ತಾ ಇದೆ, ಪ್ರೈಸ್ ರೈಸ್ಗೆ. ಅದಕ್ಕೇನು ಮಾಡಿದ್ದೀರಾ ಹೇಳಿ? ನೀವು ಸುಮ್ಮನೆ ರಾಮ ಮಂದಿರ ಮುಂದೆ ತೋರಿಸ್ಬಿಟ್ಟು ಯಾವುದೋ ದೇಶದಲ್ಲಿ ಒಂದು ಹತ್ತು ಜನ ಶ್ರೀಮಂತರನ್ನ ಕಾಪಾಡೋದಕ್ಕೆ ಬೇಕಾಗಿ ರಾಮನ್ನ ಉಪಯೋಗ ಮಾಡ್ಕೊಳ್ಳೋದು ಇದು ನ್ಯಾಯ ಅಲ್ಲ, ಆಯ್ತಾ? ದೇಶದ ನಿಮ್ಮ ನೀತಿ ನಿಯಮ ಕಾನೂನು ಎಲ್ಲ ಶ್ರೀಮಂತರಿಗೋಸ್ಕರ ಮಾಡ್ತೀರಿ, ರಾಮನ್ನ ತೋರಿಸ್ಬಿಟ್ಟು ಓಟ್ ಹಾಕ್ಕೊಳ್ತೀರಿ, ಬಡವ್ರಿಗೆ ಅನ್ಯಾಯ ಮಾಡ್ತೀರಿ. ಸೊ ಹಾಗಾಗಿ ರಾಮ ಮಂದಿರ ಕಟ್ಟಿರೋದು ಅವರು ಕಟ್ಟಲಿ, ಅದು ಅವರು ಮೊದಲಿಂದ ಹೇಳಿ ಬಂದಿದ್ದಾರೆ, ಅದ್ರ ಬಗ್ಗೆ ಅವ್ರದ್ದು ಮೊದಲಿಂದ ನಿಲುವು ಇದೆ, ಅದರ ಪ್ರಕಾರ ಅವ್ರು ಕಟ್ಟಿದ್ದಾರೆ. ಅದು ಮಾಡಿ ತಾವು ತಮ್ಮ ಆಶ್ವಾಸನೆಯನ್ನ ತಾವು ಈಡೇರಿಸಿದೀವಿ ಅಂತ ನೀವು ಹೇಳ್ಕೊತಾ ಇದ್ದೀರಿ, ಅದು ಸರಿ. ಆದರೆ ಈಗ ಹೊಟ್ಟೆಪಾಡಿನ ವಿಷಯ ಹೇಳಿ.